Hello aspirants, welcome back to India for I A S. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಭಾರತದ ಚುನಾವಣಾ ಆಯೋಗ ಅಥವಾ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಕಾಂಟ್ಯಾಕ್ಟ್ ಏನಕ್ಕಿತ್ತು ಅಥವಾ ನ್ಯೂಸ್ ಅಲ್ಲಿ ಏನಕ್ಕಿತ್ತು ಅಂದ್ರೆ, ಮೊದಲು ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಬಿಹಾರಲ್ಲಿ ಸ್ಟೇಟ್ ಎಲೆಕ್ಷನ್ ಅನ್ನ ಅನೌನ್ಸ್ ಮಾಡಲಾಗಿದೆ. ಅದ್ರ ಜೊತೆಗೆ ಸ್ಟೇಟ್ ಎಲೆಕ್ಷನ್ ಅಲ್ಲಿ ಮತದಾರರ ಒಂದು ಪಟ್ಟಿ ಒಂದು ಪರಿಷ್ಕರಣೆಯಲ್ಲಿ ಎಸ್ ಐ ಆರ್ ಅನ್ನುವಂತಹ ಒಂದು ಇನಿಷಿಯೇಟಿವ್ ಅನ್ನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ಅಲ್ಲಿನ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಜೊತೆ ಕೈಗೂಡಿಸ್ಕೊಂಡು ಒಂದು ಇನಿಷಿಯೇಟಿವ್ ಅನ್ನ ತರಲಾಗಿತ್ತು. ಬಟ್ ಅದರದ್ದೊಂದಷ್ಟು ದೂರುಗಳು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಿತ್ತು. ಸೊ ಅಲ್ಲಿಂದ ಒಂದಷ್ಟು ಕೇಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಅದ್ರ ಜೊತೆಗೆ ವೋಟ್ ಥೆಫ್ಟ್ ಚಾರ್ಜ್ ಅನ್ನುವಂಥದ್ದು ಅಥವಾ ಇತ್ತೀಚೆಗೆ ಕಾಂಗ್ರೆಸ್ನ ಒಬ್ಬ ಏನು ಕಾಂಗ್ರೆಸ್ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಬೆಂಗಳೂರಿನ ಮಹದೇವಪುರ ವಾರ್ಡ್ ನಲ್ಲಿ ನಡೆದಂತಹ ಒಂದು ವೋಟ್ ನಲ್ಲಿ ಲೈಕ್ ವೋಟರ್ ಲಿಸ್ಟ್ ನಲ್ಲಿ ಇರುವಂತಹ ಒಂದಷ್ಟು ತಪ್ಪುಗಳ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಫೆನ್ಸ್ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನು ಕೂಡ ಕರೆದಿದ್ರು. ಅದು ದೇಶೀಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗಿತ್ತು. ಸೊ ಅದೇ ರೀತಿನಲ್ಲಿ ವೋಟ್ ಚೋರಿ ಅಥವಾ ವೋಟ್ ಕಳ್ಳತನವಾಗಿದೆ ಅನ್ನುವಂತಹ ಒಂದು ಅಭಿಯಾನವನ್ನ ಕಾಂಗ್ರೆಸ್ ಭಾರತದಾದ್ಯಂತ ಹಮ್ಮಿಕೊಂಡಿದೆ. ಸೊ ಈ ಎಲ್ಲಾ ದೃಷ್ಟಿಯಿಂದಾಗಿ ನಮ್ಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂದ್ರೆ ಏನು, ಯಾರ ಅದರ ಕರ್ತವ್ಯಗಳೇನು, ಅದರ ಕೆಲಸಗಳೇನು, ಸೊ ಏನಕ್ಕೆ ಎಲೆಕ್ಷನ್ ಕಮಿಷನ್ ಮೇಲೆ ಈಗ ಅದರ ಕ್ರೆಡಿಬಿಲಿಟಿ ಮೇಲೆ ಅಥವಾ ಅದರ ಒಂದು ವಿಶ್ವಾಸಾರ್ಹತೆ ಮೇಲೆ ಏನಕ್ಕೆ ದೊಡ್ಡದಾದಂತಹ ಒಂದು ಪೆಟ್ಟನ್ನ ಬಿದ್ದಿದೆ, ಸೊ ಹಾಗಾಗಿ ಲೈಕ್ ಇದೆಲ್ಲವನ್ನು ಕೂಡ ನಾವು ಅನಲೈಸ್ ಮಾಡ್ತಾ ಈ ವಿಡಿಯೋದಲ್ಲಿ. ಅದ್ರ ಜೊತೆಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಬಗ್ಗೆ ಕೂಡ ನಾವು ತಿಳ್ಕೊತಾ ಹೋಗೋಣ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಥವಾ ಭಾರತೀಯ ಚುನಾವಣಾ ಆಯೋಗ ಅನ್ನುವಂಥದ್ದು ಒಂದು ಸ್ವಾಯತ್ತವಾದಂತಹ ಸಾಂವಿಧಾನಿಕ ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಆಗಿರುತ್ತೆ. ಕಾನ್ಸ್ಟಿಟ್ಯೂಷನ್ ನ ಮೂಲಕನೇ ಈ ಒಂದು ಸಂಸ್ಥೆಯನ್ನ ಅಥವಾ ಈ ಒಂದು ಆಯೋಗವನ್ನ ಸೃಷ್ಟಿ ಮಾಡಲಾಗಿದೆ, ರಚಿಸಲಾಗಿದೆ ಅನ್ನುವಂಥದ್ದು ಗೊತ್ತಿರಲಿ. ಸಂವಿಧಾನದ ಪ್ರಕಾರ ಜನವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತರಂದು ಇದನ್ನ ಎಸ್ಟಾಬ್ಲಿಷ್ ಮಾಡಲಾಗಿದೆ, ಅಂದ್ರೆ ಸ್ಥಾಪನೆಯನ್ನ ಮಾಡಲಾಗಿದೆ. ಭಾರತೀಯ ಚುನಾವಣಾ ಆಯೋಗ ಅಥವಾ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾವನ್ನ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಸ್ಥಾಪನೆಯನ್ನ ಮಾಡಲಾಗುತ್ತೆ. ಸೊ ಈ ನೆಲೆಗಟ್ಟಿನಲ್ಲಿ ಈ ದಿನವನ್ನ ಜನವರಿ ಇಪ್ಪತ್ತೈದನ್ನ ಪ್ರತಿ ವರ್ಷ ರಾಷ್ಟ್ರೀಯ ಮತದಾರರ ದಿನ ಅಥವಾ ರಾಷ್ಟ್ರೀಯ ನ್ಯಾಷನಲ್ ವೋಟರ್ಸ್ ಡೇ ಅನ್ನುವಂತಹ ಒಂದು ದಿನವನ್ನಾಗಿ ಸ್ಮರಿಸಲಾಗತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ಅಂಡ್ ಈ ಭಾರತೀಯ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ಸ್ ಬಂದು ನವದೆಹಲಿನಲ್ಲಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿರಬೇಕು. ಅಂಡ್ ಮುಖ್ಯವಾಗಿ ಇದು ಏನು ಭಾರತೀಯ ಚುನಾವಣಾ ಆಯೋಗ ಅನ್ನುವಂಥದ್ದು ಲೋಕಸಭೆ, ರಾಜ್ಯಸಭೆ ಮತ್ತು ಏನು ರಾಜ್ಯ ಶಾಸಕಾಂಗ ಸಭೆಗಳ ಅಂದ್ರೆ ವಿಧಾನಸಭೆಗಳಿಗೆ, ಅದ್ರ ಜೊತೆಗೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಒಂದು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಕಾರ್ಯವನ್ನ ನಿರ್ವಹಿಸುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿರ್ಲಿ. ಅದರ ಅದರ ಹೊರತಾಗಿ ರಾಜ್ಯಗಳಲ್ಲಿ ನಡೆಯುವಂತಹ ಲೋಕಲ್ ಎಲೆಕ್ಷನ್ಸ್ ಗಳಾಗಿರ್ಬೋದು, ಅಂದ್ರೆ ಪಂಚಾಯತ್ ಎಲೆಕ್ಷನ್ಗಳನ್ನ ರಾಜ್ಯ ಚುನಾವಣಾ ಆಯೋಗ ಮಾಡುತ್ತೆ. ಕೇಂದ್ರ ಚುನಾವಣಾ ಆಯೋಗ ಬಂದು ಮುಖ್ಯವಾಗಿ ಮಾಡುವಂಥದ್ದು ಲೋಕಸಭೆ ಅಂದ್ರೆ ಎಂ ಪಿಗಳ ಎಲೆಕ್ಷನ್ ಆಗಿರ್ಬೋದು ಅಥವಾ ರಾಜ್ಯಸಭೆನಲ್ಲಿ ಎಲೆಕ್ಷನ್ಗಳಾಗಿರ್ಬೋದು. ಅದ್ರ ಜೊತೆಗೆ ಎಂ ಎಲ್ ಎಗಳ ಎಲೆಕ್ಷನ್ಸ್ ಅಂದ್ರೆ ಏನು ರಾಜ್ಯ ವಿಧಾನಸಭೆಗೆ ಅಥವಾ ಶಾಸಕಾಂಗಕ್ಕೆ ನಡೆಯುವಂತಹ ಎಲೆಕ್ಷನ್ಗಳಾಗಿರ್ಬೋದು. ಅದರ ಜೊತೆಗೆ ಮುಖ್ಯವಾಗಿ ದೇಶದ ಅಥವಾ ರಾಷ್ಟ್ರದ ಪ್ರಧಾನಿ ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತಹ ಎಲೆಕ್ಷನ್ ಅನ್ನ ನಿರ್ವಹಿಸುವಂತಹ ನಡೆಸುವಂತಹ ಮತ್ತು ಫಲಿತಾಂಶವನ್ನು ನೀಡುವಂತಹ ಮುಖ್ಯವಾದಂತಹ ಕಾರ್ಯ ಮಾಡುವಂಥದ್ದು ಭಾರತೀಯ ಚುನಾವಣಾ ಆಯೋಗ. ಇನ್ನು ರಾಜ್ಯ ಚುನಾವಣಾ ಆಯೋಗ ಬಂದು ಲೋಕಲ್ ಗವರ್ನಮೆಂಟ್ಸ್ ಎಲೆಕ್ಷನ್ಸ್ ಏನಿರುತ್ತೆ ಅದರ ಒಂದು ಉಸ್ತುವಾರಿಯನ್ನ ನೋಡ್ಕೊಳ್ತಾ ಬರುತ್ತೆ. ಅಂಡ್ ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತಹ ಸಾಂವಿಧಾನಿಕವಾದಂತಹ ನಿಬಂಧನೆಗಳು ಅಥವಾ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್ ಏನೇನಿದೆ ಅಂತ ನೋಡ್ತಾ ಬಂದಾಗ ಮುಖ್ಯವಾಗಿ ಪಾರ್ಟ್ ಫಿಫ್ಟೀನ್ ಅನ್ನುವಂತಹ ಅಥವಾ ಭಾಗ ಹದಿನೈದು ವಿಧಿ ಮುನ್ನೂರ ಇಪ್ಪತ್ನಾಲ್ಕರಿಂದ ಮುನ್ನೂರ ಇಪ್ಪತ್ತೊಂಬತ್ತರವರೆಗೆ ಚುನಾವಣೆಗೆ ಸಂಬಂಧಪಟ್ಟಂತಹ ನಿಬಂಧನೆಗಳನ್ನ, ವಿಷಯಗಳನ್ನ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ವ್ಯವಹರಿಸುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿರಲಿ. ಮುಖ್ಯವಾಗಿ ಮುನ್ನೂರ ಇಪ್ಪತ್ನಾಲ್ಕು ಅಂದ್ರೆ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕು ಚುನಾವಣಾ ಆಯೋಗಕ್ಕೆ ವಹಿಸಬೇಕಾದಂತಹ ಚುನಾವಣೆಗಳ ಮೇಲ್ವಿಚಾರಣೆ, ನಿರ್ದೇಶನ ಮತ್ತು ನಿಯಂತ್ರಣದ ಕುರಿತು ಮಾತಾಡುತ್ತೆ. ಅಂಡ್ ಮುನ್ನೂರ ಇಪ್ಪತ್ತೈದು ಮುಖ್ಯವಾಗಿ ನಮ್ಗೆ ಇದು ಮುಖ್ಯವಾಗಿರುತ್ತೆ. ಇದು ಯಾವುದೇ ವ್ಯಕ್ತಿಯನ್ನ ಧರ್ಮ, ಜನಾಂಗ, ಜಾತಿ ಮತ್ತು ಲಿಂಗದ ಆಧಾರದ ಮೇಲೆ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳಲು ಅಥವಾ ಅದನ್ನ ಸೇರ್ಪಡೆಯಿಂದ ತೆಗೆದುಹಾಕಲು ಯಾವುದೇ ವ್ಯಕ್ತಿ ಅನರ್ಹನಲ್ಲ ಅಂತ ಹೇಳ್ತಾರೆ. ಅಂದ್ರೆ ಪ್ರತಿಯೊಬ್ರು ಕೂಡ ಇರೆಸ್ಪೆಕ್ಟಿವ್ ಆಫ್ ಎನಿ ಕ್ಯಾಸ್ಟೆ, ರಿಸರ್ವ್ ಏನು any caste, any religion, any place of birth ಅಥವಾ ಎನಿ ಜೆಂಡರ್, ಪ್ರತಿಯೊಬ್ಬರು ಕೂಡ ಹದಿನೆಂಟು ವರ್ಷ ಮೇಲ್ಪಟ್ಟ ವ್ಯಕ್ತಿ, ಭಾರತದ ಪ್ರಜೆ ಆಗಿರುವಂತಹ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ವ್ಯಕ್ತಿ ಚುನಾವಣಾ ಪಟ್ಟಿನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಲು ಅರ್ಹರಾಗಿರ್ತಾರೆ ಅನ್ನುವಂಥದ್ದು ಈ ಆರ್ಟಿಕಲ್ ತ್ರೀ ಟೂ ಫೈವ್ ಹೇಳುತ್ತೆ ಅನ್ನೋದು ಗೊತ್ತಿರಲಿ. ಇನ್ನು ಆರ್ಟಿಕಲ್ ತ್ರೀ ಟೂ ಸಿಕ್ಸ್ ಬಂದು ಲೋಕಸಭೆ ಮತ್ತು ರಾಜ್ಯಗಳ ಶಾಸಕಾಂಗ ಸಭೆಗಳಿಗೆ ಚುನಾವಣೆಗಳು ವಯಸ್ಕ ಮತದಾನದ ಹಕ್ಕನ್ನ ಆಧರಿಸಬೇಕು ಅನ್ನುವಂತಹ ಮಾತನ್ನ ಹೇಳುತ್ತೆ. And article three two seven ಅಥವಾ ಮುನ್ನೂರ ಇಪ್ಪತ್ತೇಳನೇ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಅಂದ್ರೆ ಶಾಸಕಾಂಗಕ್ಕೆ ಚುನಾವಣೆಗಳಿಗೆ ಸಂಬಂಧಿಸಿದಂತಹ ನಿಬಂಧನೆಗಳನ್ನ ಮಾಡಲು ಸಂಸತ್ತಿಗೆ ಅಧಿಕಾರವನ್ನ ನೀಡುತ್ತೆ. ಅಂಡ್ ಮುನ್ನೂರ ಇಪ್ಪತ್ತೆಂಟನೇ ಆರ್ಟಿಕಲ್ ಮುಖ್ಯವಾಗಿ ಹೇಳುವಂಥದ್ದು ಶಾಸಕಾಂಗಗಳಿಗೆ ಚುನಾವಣೆಗೆ ಸಂಬಂಧಿಸಿದಂತಹ ನಿಬಂಧನೆಗಳನ್ನ ಮಾಡಲು ರಾಜ್ಯ ಶಾಸಕಾಂಗದ ಒಂದು ಅಧಿಕಾರವನ್ನ. ಮುನ್ನೂರ ಇಪ್ಪತ್ತೇಳನೇದು ಮುಖ್ಯವಾಗಿ ಲೋಕಸಭೆ ಅಂಡ್ ರಾಜ್ಯಸಭೆಗೆ ಸಂಬಂಧಪಟ್ಟಂತಹ ಏನು ಎಲೆಕ್ಷನ್ ಸಂಬಂಧಪಟ್ಟಂತಹ ನಿಯಮಗಳೇನಿದಾವೆ ಅದನ್ನ ಮಾಡೋದಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವಿರುತ್ತೆ. ಅಂಡ್ ಎಂ ಎ ಏನು ಎಂ ಎಲ್ ಎಗಳಿಗೆ ಅಂದ್ರೆ ಮುಖ್ಯವಾಗಿ ಸೊ ರಾಜ್ಯ ವಿಧಾನಸಭೆಗೆ ಸಂಬಂಧಪಟ್ಟಂತಹ ಲೈಕ್ ನಿಬಂಧನೆಗಳಿಗೆ ಅಥವಾ ನಿಯಮಗಳಿಗೆ ರೂಪಿಸ ಮಾಡೋದಿಕ್ಕೆ ರಾಜ್ಯ ಸರ್ಕಾರಕ್ಕೆ ಹಕ್ಕಿರುತ್ತೆ ಅನ್ನೋ ರೀತಿಯಲ್ಲಿ ಈ ಒಂದು ನಿಬಂಧನೆಗಳು ಹೇಳ್ತಾ ಬರ್ತವೆ. ಅಂಡ್ ಕೊನೆಯ ನಿಬಂಧನೆ ಆದಂತಹ ಆರ್ಟಿಕಲ್ ಮುನ್ನೂರ ಇಪ್ಪತ್ತೊಂದನೇ ಆರ್ಟಿಕಲ್ ಏನ್ ಹೇಳುತ್ತೆ ಅಂತ ಅಂದ್ರೆ ಚುನಾವಣಾ ವಿಷಯಗಳಲ್ಲಿ ನ್ಯಾಯಾಲಯಗಳ ಒಂದು ಹಸ್ತಕ್ಷೇಪಕ್ಕೆ ನಿಷೇಧವನ್ನ ಹೇರುತ್ತೆ. ಸೊ ಇದಿಷ್ಟು ಮುಖ್ಯವಾಗಿ ಚುನಾವಣೆಗೆ ಅಂದ್ರೆ ಚುನಾವ ರಾಷ್ಟ್ರೀಯ ಚುನಾವಣಾ ಆಯೋಗ ಅಥವಾ ಕೇಂದ್ರ ಚುನಾವಣಾ ಆಯೋಗ ಮತ್ತು ಚುನಾವಣೆಗೆ ಸಂಬಂಧಪಟ್ಟಂತಹ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅಥವಾ ಸಾಂವಿಧಾನಿಕ ನಿಬಂಧನೆಗಳನ್ನ ನಾವು ಇವು. ಇನ್ನು ಚುನಾವಣಾ ಆಯೋಗದ ಒಂದು ರಚನೆಯನ್ನ ನೋಡೋದಾದ್ರೆ ಈ ಆಯೋಗವನ್ನ ಮೂಲತಃ ಅಂದ್ರೆ ಸಂವಿಧಾನಬದ್ಧವಾಗಿ ಮೂಲತಃ ಒಬ್ಬನೇ ಅಂದ್ರೆ ಏಕ ಚುನಾವಣಾ ಆಯುಕ್ತರನ್ನ ಹೊಂದಿರುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ ಒಂಬತ್ತರವರೆಗೆ ಈ ಚುನಾವಣಾ ಆಯೋಗವನ್ನ ಕೇವಲ ಒಬ್ಬ ಚುನಾವಣಾ ಆಯುಕ್ತರು ಮುನ್ನಡೆಸ್ಕೊತಾ ಬಂದಿರ್ತಾರೆ. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಈ ಒಬ್ಬರ ಸ್ಥಾನವನ್ನ ಮೂರು ಸ್ಥಾನಗಳಿಗೆ ಅಥವಾ ಮೂರು ಸದಸ್ಯರ ಒಂದು ಒಂದು ಏನು ಅಂಗವಾಗಿ ಇದನ್ನ ಬದಲಾಗುತ್ತೆ. ಅದಕ್ಕೆ ರೀಸನ್ ಏನು ಅಂತ ನೋಡ್ತಾ ಬಂದಾಗ ಸಾವಿರದ ಒಂಬೈನೂರ ಎಂಬತ್ ಒಂಬತ್ತರಲ್ಲಿ ಚುನಾವಣಾ ಏನು ಲೈಕ್ ಚುನಾವಣೆಯಲ್ಲಿ ಭಾಗವಹಿಸೋದಕ್ಕೆ ಅಂದ್ರೆ ಮತದಾರರ ವಯಸ್ಸನ್ನ ಇಪ್ಪತ್ ಒಂಬ ಇಪ್ಪತ್ತ್ ಒಂದರಿಂದ ಹದಿನೆಂಟನೇ ವಯಸ್ಸಿಗೆ ಇಳಿಸಲಾಗತ್ತೆ. ಅದರಿಂದಾಗಿ ಹೆಚ್ಚುವರಿಯಾದಂತಹ ಮತದಾರರ ಪಟ್ಟಿಯನ್ನ ನಿರ್ಮಿಸೋದಾಗಿರ್ಬೋದು, ಅದನ್ನ ಪರಿಷ್ಕರಿಸೋದಾಗಿರ್ಬೋದು, ಪಟ್ಟಿ ತಯಾರಿಸೋದಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಕೆಲಸ ಕಾರ್ಯಗಳಿರ್ತವೆ. ಸೊ ಅದಕ್ಕೆ ಸಹಾಯವಾಗ್ಲಿ ಅನ್ನೋ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಬ್ಬ ಇದ್ದಂತಹ ಅಥವಾ ಏಕ ಸಂಸ್ಥೆ ಆಗಿದ್ದಂತಹ ಅಥವಾ ಏಕ ಆಯೋಗವಾಗಿದ್ದಂತಹ ಈ ಒಂದು ಚುನಾವಣಾ ಆಯೋಗವನ್ನ ಮೂರು ಸದಸ್ಯರ ಒಂದು ಅಂಗವಾಗಿ ರಚನೆ ಮಾಡಲಾಗುತ್ತೆ. ಬಟ್ ಎಲೆಕ್ಷನ್ ನಂತರದಲ್ಲಿ ತಿರ್ಗಾ ಇದನ್ನ ಕೇವಲ ಒಬ್ಬ ಅಂದ್ರೆ ಒಂದ್ ಏಕ ಚುನಾವಣಾ ಆಯುಕ್ತರಾಗಿ ನೇಮಕ ಮಾಡುತ್ತೆ. ಮುಖ್ಯವಾಗಿ ನಾನಂತರ ತಿರ್ಗಾ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಮತ್ತೊಮ್ಮೆ ಇದನ್ನ ಎರಡು ಅಂದ್ರೆ ಇಬ್ಬರು ಸದಸ್ಯರನ್ನ ಇದಕ್ಕೆ ಹೊಸದಾಗಿ ಸೇರ್ಪಡೆ ಮಾಡಲಾಗುತ್ತೆ. ಆ ಮೂಲಕ ಮೂರು ಸದಸ್ಯರನ್ನ ಈ ಒಂದು ಚುನಾವಣಾ ಆಯೋಗ ಹೊಂದಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಇಲ್ಲಿವರೆಗೂ ಕೂಡ ಒಬ್ಬ ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತರು ಅಂತ ಕರಿತೀವಿ, ಚೀಫ್ ಎಲೆಕ್ಷನ್ ಕಮಿಷನರ್ ಅಂತ ಇರ್ತಾರೆ. ಮಿಕ್ಕಂತೆ ಇಬ್ಬರು ಚುನಾವಣಾ ಆಯುಕ್ತರಿರ್ತಾರೆ. ಒಟ್ಟಾರೆಯಾಗಿ ಮೂರು ಚುನಾವಣಾ ಆಯುಕ್ತರನ್ನ ಚುನಾ ರಾಷ್ಟ್ರೀಯ ಚುನಾವಣಾ ಆಯೋಗ ಅಥವಾ ಕೇಂದ್ರ ಚುನಾವಣಾ ಆಯೋಗ ಹೊಂದಿರುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಇದೊಂದು ಬಹು ಬಹು ಸದಸ್ಯ ಸಂಖ್ಯೆಯ ಸಂಸ್ಥೆ ಆಗಿರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಇಲ್ಲಿ ಇಮೇಜ್ ಅನ್ನು ಕೂಡ ನೋಡ್ಬೋದು ನೀವು. ಚೀಫ್ ಎಲೆಕ್ಷನ್ ಕಮಿಷನರ್ ಇರ್ತಾರೆ, ಅದ್ರ ಜೊತೆಗೆ ಇಬ್ಬರು ಎಲೆಕ್ಷನ್ ಕಮಿಷನರ್ ಇರ್ತಾರೆ. ಅವ್ರ ಅವ್ರ ಕೆಳಗಡೆ ಡೆಪ್ಯೂಟಿ ಎಲೆಕ್ಷನ್ ಕಮಿಷನರ್ ಕೂಡ ಕೆಲವು ಸಲ ನೇಮಕವನ್ನ ಮಾಡಲಾಗುತ್ತೆ. ಬಟ್ ಆಸ್ ಆಫ್ now ಇದನ್ನ ಬಹು ಸದಸ್ಯ ಸಂಸ್ಥೆ ಅನ್ನಂತೀವಿ. ಇನ್ನು ಆಯುಕ್ತರ ನೇಮಕಾತಿ ಮತ್ತು ಅಧಿಕಾರಾವಧಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ನೋಡೋದಾದ್ರೆ ಸಿಇಸಿ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು ಅಥವಾ ಇತರ ಚುನಾವಣಾ ಆಯುಕ್ತರ ಏನು ನೇಮಕಾತಿಗಳು, ಸೇವಾ ಷರತ್ತುಗಳು ಅಥವಾ ಅವರ ಅಧಿಕಾರಾವಧಿಗೆ ಸಂಬಂಧಪಟ್ಟ ಹಾಗೆ ಕಾಯ್ದೆ ಚುನಾವಣೆ ಲೈಕ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಂದಂತ ಪ್ರಕಾರ, ಸೊ ಕಾಯ್ದೆಯ ಪ್ರಕಾರ ನಾವ್ ಹೇಳುವಂಥದ್ದು ಅಂದ್ರೆ ಲೈಕ್ ಮಸೂದೆಯ ಪ್ರಕಾರ ಅಥವಾ ಕಾಯ್ದೆಯ ಪ್ರಕಾರ ರಾಷ್ಟ್ರಪತಿಗಳನ್ನ ರಾಷ್ಟ್ರಪತಿಗಳು ಮುಖ್ಯವಾಗಿ ಚೀಫ್ ಎಲೆಕ್ಷನ್ ಕಮಿಷನ್ ಮತ್ತು ಚುನಾವಣಾ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಅಂದ್ರೆ ಕೇಂದ್ರ ಸರ್ಕಾರ ಕೊಡುವಂತಹ ಒಂದು ಏನು ನೋಟಿಸ್ ಅಥವಾ ಅವರ ಒಂದು ಲೈಕ್ ಏನೋ ತೀರ್ಮಾನದ ಅನುಸಾರ ರಾಷ್ಟ್ರಪತಿಗಳು ಮುಖ್ಯ ಚುನಾವಣಾ ಆಯುಕ್ತರಾಗಿರ್ಬೋದು ಅಥವಾ ಇತರೆ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡ್ತಾರೆ. ಅವರನ್ನ ನೇಮಕ ಮಾಡುವಂಥದ್ದು ರಾಷ್ಟ್ರಪತಿಗಳು ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಈ ಚುನಾವಣಾ ಆಯುಕ್ತರು ಅಂದ್ರೆ ಮೂರು ಜನ ಚುನಾವಣಾ ಆಯುಕ್ತರು ಕೂಡ ಆರು ವರ್ಷಗಳ ಒಂದು ಸ್ಥಿರ ಅಧಿಕಾರಾವಧಿಯನ್ನ ಹೊಂದಿರ್ತಾರೆ. ಆರು ವರ್ಷಗಳ ಚುನಾವಣಾ ಅಧಿಕಾರವನ್ನ ಹೊಂದಿರ್ತಾರೆ. ಅಂದ್ರೆ ಅವರ ಏನು ಆರು ವರ್ಷಗಳ ಅಧಿ ಅಧಿಕಾರ ಆಗಿರ್ಬೋದು ಅಥವಾ ಅರವತ್ತೈದು ವರ್ಷ ಅಂತ, ಅರವತ್ತೈದು ವರ್ಷ ಅಥವಾ ಆರು ವರ್ಷಗಳ ಒಂದು ಪರಿಧಿಯೊಳಗಡೆ, ಇಲ್ಲ ಆರು ವರ್ಷದವರೆಗೂ ಲೈಕ್ ಅರವತ್ತೈದು ವರ್ಷ ಏನಾದ್ರೂ ಅವ್ರು ತುಂಬ್ತು ಅಂತ ಅಂದಾಗ ಅವ್ರು ಬೇಕಿದ್ರೆ ಅದನ್ನ ರಿಟೈರ್ ಆಗ್ತಾರೆ. ಅದಕ್ಕೆ ಅವ್ರ ಜಾಗಕ್ಕೆ ಬೇರೆಯವರನ್ನ ಅಪಾಯಿಂಟ್ ಮಾಡ್ಲಾಗುತ್ತೆ. ಈ ರೀತಿಯಾಗಿ ಆರು ವರ್ಷಗಳ ಅಧಿಕಾರಾವಧಿ ಅಥವಾ ಅರವತ್ತೈದು ವರ್ಷ ತುಂಬೋದ್ರೊಳಗೆ ಯಾವುದು ಮೊದಲು ಸಂಭವಿಸುತ್ತೋ ಆ ಮೂಲಕ ಅವರ ಅಧಿಕಾರಾವಧಿಯನ್ನ ನೋಡ್ಲಾಗುತ್ತೆ.
ಸೊ ಇನ್ನ ಸಿಇಸಿ ಮತ್ತು ಚುನಾವಣಾ ಆಯುಕ್ತರ ವೇತನ ಮತ್ತು ಸೇವಾ ಷರತ್ತುಗಳೆಲ್ಲವೂ ಕೂಡ ನಮಗೆ ಕಾಯ್ದೆಯ ಮೂಲಕವೇ ನಡೆಯಲಾಗುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ಅವರ ಪದಚ್ಯುತಿಯನ್ನ ನೋಡೋದಾದ್ರೆ ಅವರಿಗೆ ಅವರಿಗೆ ಸಂಬಂಧಪಟ್ಟ ಹಾಗೆ ಕೆಲಸದಿಂದ ಏನಾದ್ರೂ ತೆಗಿಬೇಕು ಅಂತ ಅಂದ್ರೆ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮುಖ್ಯ ಚುನಾವಣಾ ಆಯುಕ್ತರಿದ್ದಂತಹ ಜ್ಞಾನೇಶ್ ಕುಮಾರ್ ಅವರನ್ನು ಕೂಡ ಅವರನ್ನ ಲೈಕ್ ಅವರ ಒಂದು ಏನು ಲೈಕ್ ವಿರೋಧ ಪಕ್ಷಗಳು ಅವರನ್ನ ಪದಚ್ಯುತಿಗೊಳಿಸುವಂತಹ ಮಂಡನೆಯನ್ನ ಮಾಡುವಂತಹ ತೀರ್ಮಾನಕ್ಕೂ ಕೂಡ ಬರಲಾಗಿದೆ. ಸೊ ಹಾಗಿದ್ರೆ ರಾಜೀನಾಮೆ ಅವರನ್ನ ಪದಚ್ಯುತಿಗೊಳಿಸಬಹುದಾ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಅವರನ್ನು ಯಾವುದೇ ಸಮಯದಲ್ಲಿ ಮೊದಲಿಗೆ ಅವರು ರಾಜೀನಾಮೆಯನ್ನ ನೀಡಬಹುದು. ಅಂದ್ರೆ ಮುಖ್ಯ ಚುನಾವಣಾ ಆಯುಕ್ತರಾಗಿರ್ಬೋದು ಅಥವಾ ಇತರೆ ಚುನಾವಣಾ ಆಯುಕ್ತರಾಗಿರ್ಬೋದು, ಅವರು ತಮ್ಮ ಸ್ಥಾನಕ್ಕೆ ಯಾವುದೇ ರೀಸನ್ ಅನ್ನ ನೀಡಿ ಚುನಾವಣೆಗೆ ಏನೋ ಲೈಕ್ ಆ ಆಯೋಗಕ್ಕೆ ಚುನಾವಣಾ ಆಯೋಗಕ್ಕೆ ರಾಜೀನಾಮೆಯನ್ನ ಒದಗಿಸಬಹುದು, ಅಂದ್ರೆ ಅವಧಿಗೆ ಮುಂಚೆನೆ. ಅಥವಾ ಅವರನ್ನ ಆ ಸೇವೆಯ ಮುಂಚೆ ಅಂದ್ರೆ ಅಧಿಕಾರಾವಧಿಗೆ ಮುಂಚೆನೆ ಕೂಡ ಏನಾದ್ರೂ ಅವರು ಲೈಕ್ ಅಂದ್ರೆ ಎಕ್ಸ್ಟ್ರೀಮ್ ಸಿಚುಯೇಷನ್ಸ್ ನಲ್ಲಿ ಏನು ಎಂ ಪಿಗಳು ಮತ್ತೆ ಲೈಕ್ ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಸೇರಿ ಬೇಕಿದ್ರು ಅವರನ್ನ ಆ ಕೆಲಸದಿಂದ ಕೂಡ ಪದಚ್ಯುತಿಯನ್ನ ಗೊಳಿಸಬಹುದು. ಸೊ ಆಗಿದ್ರೆ ಪ್ರೋಸೆಸ್ ಏನು ಅಂತ ನೋಡ್ತಾ ಬಂದಾಗ, ಸೊ ಈ ಲೈಕ್ ಏನು ಏನು ಚುನಾವಣಾ ಆಯುಕ್ತರನ್ನ ಅವರ ಒಂದು ಹುದ್ದೆಯಿಂದ ತೆಗಿಬೇಕು ಅಂತ ಅಂದ್ರೆ ಸಂಸತ್ತಿನಿಂದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನ ತೆಗೆದು ಹಾಕುವ ಪ್ರಕ್ರಿಯೆ ಏನಿದೆಯೋ ಆ ಪ್ರಕ್ರಿಯೆಯನ್ನೇ ಅನುಕರಿಸಬೇಕಾಗತ್ತೆ. ಅಂದ್ರೆ ಒಬ್ಬ ಎಲೆಕ್ಷನ್ ಕಮಿಷನರ್ನ ತೆಗಿಬೇಕು ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನ ತೆಗೆಯೋದಿಕ್ಕೆ ಯಾವ್ಯಾವ ಪ್ರೋಸೆಸ್ ಇದೆಯೋ ಅದೇ ರೀತಿನಲ್ಲಿ ಆ ಪ್ರೋಸೆಸ್ ನ ಫಾಲೋ ಮಾಡ್ಬೇಕಾಗಿರುತ್ತೆ. ಅಂದ್ರೆ ಸುಪ್ರೀಂ ಕೋರ್ಟ್ನ ಹೈಕೋ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರನ್ನ ತೆಗಿಬೇಕು ಅಂತ ಅಂದ್ರೆ ಮೊದಲು ಅದಕ್ಕೆ ನಿರ್ಣಯವನ್ನ ಪಾಸ್ ಮಾಡ್ಬೇಕಾಗತ್ತೆ. ಆ ಮೂಲಕ ಅದ್ರದ್ದು ಒಂದೇನು ಲೈಕ್ ಏನು ಸಮಿತಿಗಳನ್ನ ರಚನೆ ಮಾಡ್ಬೇಕಾಗತ್ತೆ, ಸಮಿತಿಯ ರಿಪೋರ್ಟ್ ಅನ್ನ ಫಾಲೋ ಮಾಡ್ಬೇಕಾಗತ್ತೆ. ಅದ್ರ ಮೇಲೆ ಮಂಡನೆಯನ್ನ ಲೋಕಸಭೆ ಅಥವಾ ರಾಜ್ಯಸಭೆಯಲ್ಲಿ ಮಂಡನೆ ಮಾಡ್ಬೇಕು, ಅಲ್ಲಿ ವಿಶೇಷ ಮತಗಳೊಂದಿಗೆ ಅಧಿಕ ಏನು ಓಟನ್ನ ಮಾಡ್ಬೇಕು. ಆ ನಂತರದಲ್ಲಿ ಮತ್ತೊಂದು ಸದನಕ್ಕೆ ಬರಬೇಕು, ಅಲ್ಲೂ ಕೂಡ ಅದನ್ನ ವಿಶೇಷ ಮತಗಳೊಂದಿಗೆ ಆ ಸದನದಲ್ಲೂ ಕೂಡ ಆ ಕಾಯ್ದೆ ಅಥವಾ ಮಸೂ ಮಸೂದೆ ಅನ್ನುವಂಥದ್ದು ಪಾಸ್ ಆಗ್ಬೇಕು. ಆ ನಂತರದಲ್ಲಿ ಅದಕ್ಕೆ ರಾಷ್ಟ್ರಪತಿಗಳು ಸೈನ್ ಹಾಕಿದ್ರೆ ಮಾತ್ರನೇ ಅದು ಅವರನ್ನ ಅವಾಗ ಸೈನ್ ಆ ಹುದ್ದೆಯಿಂದ ಅವರನ್ನು ತೆಗಿಬೇಕಾಗುತ್ತೆ. ಅದೇ ರೀತಿನಲ್ಲಿ ಒಬ್ಬ ಚುನಾವಣಾ ಆಯುಕ್ತರನ್ನು ಕೂಡ ಅವರ ಹುದ್ದೆಯಿಂದ ತೆಗಿಬೇಕು ಅಂತ ಅಂದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನು ತೆಗೆದು ಹಾಕೋದಿಕ್ಕೆ ಅಥವಾ ಇಂಪೀಚ್ಮೆಂಟ್ ಅನ್ನ ಮಾಡೋದಿಕ್ಕೆ ಯಾವೆಲ್ಲ ಪ್ರೋಸೆಸ್ ನ ನಾವು ಫಾಲೋ ಮಾಡ್ತೀವೋ ಅದೇ ಪ್ರೋಸೆಸ್ ನ ಫಾಲೋ ಮಾಡ್ಬೇಕು ಅಂತ ಹೇಳುತ್ತೆ. ಆ ಮೂಲಕ ಅವರ ಒಂದು ಏನು ಹುದ್ದೆಗೆ ಹೆಚ್ಚಿನ ಒಂದು ಭದ್ರತೆಯನ್ನ, ಇಂಡಿಪೆಂಡೆನ್ಸ್ ಅನ್ನ, ಅವರು ಯಾವುದೇ ಪಕ್ಷದ ಒಂದು ಮುಲಾಜಿಗೆ, ಯಾವುದೇ ಸರ್ಕಾರದ ಒಂದು ಮುಲಾಜಿಗೆ ಇರದಲ್ಲೇನೆ ಸ್ವತಂತ್ರವಾಗಿ ಸ್ವಾಯತ್ತವಾಗಿ ಕಾರ್ಯನಿರ್ವಹಿಸುವ ನಿರ್ವಹಿಸೋದಿಕ್ಕೆ ಏನು ಸಂವಿಧಾನ ನೀಡಿದಂತಹ ಒಂದು ಮಹತ್ತರವಾದಂತಹ ಒಂದು ಏನು ಏನು ಅವರಿಗೆ ಹಕ್ಕು ಅಥವಾ ಅಸ್ತ್ರ ಅಂತಾನೆ ನಾವು ಅದನ್ನ ಹೇಳ್ತಾ ಬರ್ಬೋದಾಗತ್ತೆ. ಸೊ ಇನ್ನು ಮಿಕ್ಕಿದಂತೆ ಇನ್ ಮಿಕ್ಕಿದಂತಹ ಚುನಾವಣಾ ಆಯುಕ್ತರನ್ನ ತೆಗೆದು ಹಾಕೋದಿಕ್ಕೆ ಲೈಕ್ ಸಿಇಸಿ ಅವರ ಅಂದ್ರೆ ಚೀಫ್ ಎಲೆಕ್ಷನ್ ಕಮಿಷನ್ ಅವರ ಒಂದು ಶಿಫಾರಸನ್ನು ಕೂಡ ನಾವು ನೋಡ್ಬೇಕು ಬೇಕು ಅಂತ ಕೇಳಲಾಗುತ್ತೆ.
ಇನ್ನು ಆಯೋಗದ ಮುಖ್ಯ ಉದ್ದೇಶಗಳು ಏನೇನು ಅಂತ ನೋಡ್ತಾ ಬಂದಾಗ, ಸಂವಿಧಾನದಲ್ಲಿ ಪ್ರತಿಪಾದಿಸಿದಂತಹ ಪ್ರಜಾಪ್ರಭುತ್ವ ಅನ್ನುವಂಥದ್ದಾಗಿರ್ಬೋದು ಅಥವಾ ಮೌಲ್ಯಗಳು ಅಂತ ನಾವೇನ್ ಬಳಸ್ಕೋತೀವಿ, ಈ ಚೈತನ್ಯಗಳನ್ನ ಎತ್ತಿ ಹಿಡಿಯುವಂಥದ್ದು ಪ್ರಮುಖವಾದಂತಹ ಉದ್ದೇಶವಾಗಿರುತ್ತೆ. ಮುಕ್ತವಾದಂತಹ ನ್ಯಾಯಯುತವಾದಂತಹ ಚುನಾವಣೆಯನ್ನ ಫ್ರೀ ಅಂಡ್ ಫೇರ್ ಅಂತ ಕಳಿಸ್ತೀವಿ. ಅಂದ್ರೆ ಪ್ರತಿಯೊಬ್ಬರು ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಭಾರತೀಯ ಪ್ರಜೆಗಳೆಲ್ಲರೂ ಕೂಡ ಈ ಒಂದು ಮತದಾನದಲ್ಲಿ ಭಾಗವಹಿಸೋ ರೀತಿಯಲ್ಲಿ ಯಾವುದೇ ರೀತಿಯಾದಂತಹ ಭ್ರಷ್ಟಾಚಾರಗಳು, ಹಿಂಸೆಗಳು ಏನೇ ನಡೆಯೋ ರೀತಿ ನಡೆದಲೇ ಇರೋ ರೀತಿಯಲ್ಲಿ ನ್ಯಾಯಯುತವಾಗಿ ನಡೆಸುವಂಥದ್ದು ಉದ್ದೇಶವಾಗಿರುತ್ತೆ. ಅದರ ಜೊತೆಗೆ ಚುನಾವಣಾ ಪ್ರಕ್ರಿಯೆಯಲ್ಲಿ ರಾಜಕೀಯ ಪಕ್ಷಗಳಾಗಿರ್ಬೋದು ಅಥವಾ ಎಲ್ಲಾ ಪಾಲುದಾರರೊಂದಿಗೆ ತೊಡೆದುಕೊಂಡು ತೊಡಗಿಕೊಂಡು ಒಂದು ಪ್ರೋಸೆಸ್ ಅನ್ನ ಮಾಡುವಂಥದ್ದು, ಚುನಾವಣಾ ಪ್ರಕ್ರಿಯೆ ಮತ್ತು ಚುನಾವಣಾ ಆಡಳಿತದ ಬಗ್ಗೆ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂಥದ್ದು ಚುನಾವಣಾ ಒಂದು ಪ್ರಮುಖವಾದಂತಹ ಉದ್ದೇಶಗಳಾಗಿರುತ್ತೆ ಅನ್ನೋದು ಗೊತ್ತಿರಲಿ. ಇನ್ನು ಚುನಾವಣಾ ಆಯೋಗದ ಪ್ರಮುಖ ಕಾರ್ಯಗಳು ಮತ್ತು ಕರ್ತವ್ಯಗಳು ಏನೇನು ಅಂತ ನೋಡ್ತಾ ಬಂದಾಗ, ಮೊದಲಿಗೆ ಚುನಾವಣಾ ಕ್ಷೇತ್ರಗಳ ಅಂದ್ರೆ ಡಿಲಿಮಿಟೇಷನ್ ಪ್ರೋಸೆಸ್ ಅಂತ ನಾವೇನ್ ಕರಿತೀವಿ ಅದನ್ನ ಮಾಡುವಂತಹ ಕೆಲಸವನ್ನಾಗಿರ್ಬೋದು, ಮತದಾರರ ಪಟ್ಟಿಯನ್ನ ತಯಾರು ಮಾಡುವಂಥದ್ದು, ತಯಾರು ಮಾಡಿ ತಯಾರು ಮಾಡಲ್ಪಟ್ಟಂತಹ ಮತದಾರರ ಪಟ್ಟಿಯನ್ನ ಪರಿಷ್ಕರಿಸುವಂಥದ್ದು, ನಾಮಪತ್ರಗಳನ್ನ ನಾಮಿನೇಷನ್ಗಳನ್ನ ಸ್ವೀಕರಿಸುವಂಥದ್ದು, ಅದನ್ನ ಪರಿಶೀಲಿಸುವಂಥದ್ದು, ಅದನ್ನ ಒಪ್ಕೊಳ್ಳುವಂಥದ್ದು. ಇದರ ಜೊತೆಗೆ ರಾಜ್ಯ ಮತ್ತು ರಾಷ್ಟ್ರ ಪಟ್ಟಿಗಳಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ಪಕ್ಷಗಳನ್ನ ರಿಜಿಸ್ಟರ್ ಮಾಡುವಂಥದ್ದು, ನೋಂದಾಯಿಸಿಕೊಳ್ಳುವಂಥದ್ದು ಅಂಡ್ ನೋಂದಣಿ ನೋಂದಣಿಯನ್ನ ಮಾಡಿಕೊಂಡಂತಹ ಪಕ್ಷಗಳಿಗೆ ಅವರುಗಳ ಒಂದು ಕ್ರೈಟೀರಿಯಾಸ್, ಅರ್ಹತಾ ಮಾನದಂಡಗಳ ಆಧಾರದ ಮೇಲೆ ರಾಜ್ಯ ಪಕ್ಷ ಅಥವಾ ರಾಷ್ಟ್ರೀಯ ಪಕ್ಷ ಅನ್ನುವಂತಹ ಒಂದು ಸ್ಥಾನಮಾನವನ್ನ, ಟೈಟಲ್ಗಳನ್ನ ಕೊಡುವಂಥದ್ದು, model code of conduct M C C ಅಂತ ನಾವೇನ್ ಕರಿತೀವಿ ಅಥವಾ ಏನು ಮಾದರಿ ನೀತಿ ಸಂಹಿತೆ ಅನ್ನುವನ್ನ ಜಾರಿಗೊಳಿಸುವಂಥದ್ದು, ಅದನ್ನ ಯಾವುದೇ ಒಂದೇನು ಲೋಪಗಳು ಆಗದಲ್ಲೇ ಇರೋ ರೀತಿನಲ್ಲಿ ಅನುಸರಿಸೋದಿಕ್ಕೆ ಎಲ್ಲರಿಗೂ ಕೂಡ ಒಂದು ಮನದರಿಕೆಯನ್ನ ಮಾಡಿಕೊಡುವಂಥದ್ದು, ಎಲೆಕ್ಷನ್ಗಳ ಚುನಾವಣೆಗಳ ಒಂದು ಮೇಲ್ವಿಚಾರಣೆಯನ್ನು ವಹಿಸುವಂಥದ್ದು ಅಂಡ್ ಎಲೆಕ್ಷನ್ಗೆ ಪ್ರೋಸೆಸ್ಗೆ ಸಂಬಂಧಪಟ್ಟಂತಹ ಏನೇ ಒಂದು ಲೈಕ್ ಏನು ಅನುಮಾನಗಳಿದ್ರು ಕೂಡ, ಅದೇ ಸಮಸ್ಯೆಗಳಿದ್ರು ಕೂಡ ಅದನ್ನ ರಾಷ್ಟ್ರಪತಿಗಳಿಗೆ ಸಲಹೆಯನ್ನು ನೀಡುವಂತಹ ಕರ್ತವ್ಯಗಳನ್ನ, ಕಾರ್ಯಗಳನ್ನ ಕೇಂದ್ರೀಯ ಚುನಾವಣಾ ಆಯೋಗ ನಿರ್ವಹಿಸುತ್ತೆ ಅನ್ನುವಂಥದ್ದು. ಅಂಡ್ ಚುನಾವಣಾ ಆಯೋಗ ಎದುರಿಸುತ್ತಿರುವಂತಹ ಸವಾಲುಗಳು ಮತ್ತು ಟೀಕೆಗಳಿಗೆ ಏನೇನು ಅಂತ ನೋಡ್ತಾ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಸೊ ನಿಗದಿತ ಅರ್ಹತೆಗಳ ಅನುಪಸ್ಥಿತಿಯಿಂದ ಕರಿತೀವಿ. ಅಂದ್ರೆ ಚುನಾವಣಾ ಆಯೋಗದ ಸದಸ್ಯರ ಒಂದು ಅರ್ಹತೆ ಬಗ್ಗೆ ಯಾವುದೇ ರೀತಿ ಸಂವಿಧಾನ ಸೂಚನೆ ಮಾಡಿಲ್ಲ. ಅಂದ್ರೆ ಅವರು ಲೈಕ್ ಕಾನೂನು ಮೂಲಕ ಬರಬೇಕಾ, ಶೈಕ್ಷಣಿಕದವರು ಹಿನ್ನೆಲೆ ಇರಬೇಕಾ, ಆಡಳಿತಾತ್ಮಕ ಹಿನ್ನೆಲೆ ಇರಬೇಕಾ, ನ್ಯಾಯಾಂಗದ ಹಿನ್ನೆಲೆ ಇರಬೇಕಾ, ಯಾವುದೇ ಒಂದು ಕ್ರೈಟೀರಿಯಾಗಳಿಲ್ಲ. ಅಂದ್ರೆ ಕ್ವಾಲಿಫಿಕೇಶನ್ ವೈಸ್ ಮಾ ಯಾವುದೇ ರೀತಿಯಾದಂತಹ ಮಾತನ್ನ ಚುನಾವಣೆ ಏನು ಸಂವಿಧಾನ ಮಾತಾಡ್ದಲ್ಲೇ ಇರುವಂತದ್ದು. ಅನಿರ್ದಿಷ್ಟ ಅವಧಿಯ ಮಿತಿಗಳು ಅಂತ ಕರಿತೇವೆ. ಅಂದ್ರೆ ಚುನಾವಣಾ ಆಯೋಗ ಸದಸ್ಯರ ಅವಧಿಯನ್ನ ಸಂವಿಧಾನ ನಿರ್ಧರಿಸೋದಿಲ್ಲ, ಇದು ಕಾಯ್ದೆಗಳ ಮೂಲಕ ಅಂದ್ರೆ ಲೈಕ್ ಏನು ಎಲೆಕ್ಷನ್ ಏನು ಸಂಸತ್ತು ಅಂದ್ರೆ ಲೋಕಸಭಾ ಮತ್ತು ರಾಜ್ಯಸಭೆಗಳು ಎರಡೂ ಕೂಡ ನಿರ್ಧಾರ ಮಾಡಬಹುದು ಅನ್ನುವಂತಹ ಒಂದು ಇದಾಗಿ ಲೈಕ್ ಲೋಪಗಳಾಗಿರ್ಬೋದು. ಅಂಡ್ ನಿವೃತ್ತಿಯ ನಂತರ ಈ ಎಲೆಕ್ಷನ್ ಕಮಿಷನರ್ಸ್ ಏನಿರ್ತಾರೆ ಅವರು ಬೇರೆ ಯಾವುದೇ ರೀತಿಯಾದಂತಹ ಒಂದು ಏನು ಸರ್ಕಾರಿ ಹುದ್ದೆನ ಹೊಂದೋದನ್ನ ಕೂಡ ನಿರ್ಬಂಧ ಮಾಡೋದಿಲ್ಲ. ಅಂದ್ರೆ ಮುಖ್ಯವಾಗಿ ಈ ಕಾನ್ಸ್ಟಿಟ್ಯೂಷನಲ್ ಬಾಡಿಗಳಲ್ಲಿ ವರ್ಕ್ ಮಾಡುವಂತಹ ಏನು ಆಯುಕ್ತರು ಏನಿರ್ತಾರೆ ಅವರು ತಮ್ಮ ನಿವೃತ್ತಿಯ ನಂತರ ಯಾವುದೇ ರೀತಿಯಾದಂತಹ ಏನು ಸರ್ಕಾರದ ಅಡಿನಲ್ಲಿ ಕೆಲಸ ಮಾಡೋದಕ್ಕೆ ಸಂವಿಧಾನ ಒಪ್ಕೊಳ್ಳಲ್ಲ. ಬಟ್ ಈ ಎಲೆಕ್ಷನ್ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಆ ರೀತಿ ಯಾವುದೇ ನಿಬಂಧನೆಗಳಿಲ್ಲ. ಅದರಿಂದಾಗಿ ಈಗ ಅಧಿಕಾರದಲ್ಲಿರುವಂತಹ ಸರ್ಕಾರಗಳ ಪರವಾಗಿ ತಮ್ಮ ಒಂದು ಏನು ಅವ್ರಿಗೆ ಹೇಗೆ ಬೇಕೋ ಆಗ ನಡ್ಕೊಂಡು ನಿವೃತ್ತಿ ಆದ ಮೇಲೆ ಅವರ ಒಂದು ಕೃಪಾಕಾಟ ಕೃಪಾಕಟಾಕ್ಷಕ್ಕೆ ಹೊಂದಿ ಅವರು ಹೆಚ್ಚಿನ ಒಂದು ಲಾಭದಾಯಕ ಒಂದು ಹುದ್ದೆಗಳನ್ನು ಹೊಂದಬಹುದಾದಂತಹ ಒಂದು ಟೀಕೆಯನ್ನ ಕೂಡ ಹೊಂದಿದೆ ಅನ್ನುವಂಥದ್ದು ಗೊತ್ತಿರಲಿ. ಅಂಡ್ ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳಿಂದ ಅಧಿಕಾರಗಳ ಒಂದು ದುರುಪಯೋಗಗಳಾಗಿರ್ಬೋದು ಅಥವಾ ರಾಜಕೀಯ ಪಕ್ಷಗಳ ಭ್ರಷ್ಟಾಚಾರವನ್ನ ನಿಯಂತ್ರಿಸೋದಲ್ಲಿ ಅಸಮರ್ಪಕ ಆಗಿರುವಂಥದ್ದು, ಅಂಡ್ ರಾಜಕೀಯ ಪಕ್ಷಗಳಲ್ಲಿ ಒಂದು ಏನೋ ಇಂಟರ್ನಲ್ ಡೆಮೋಕ್ರಸಿ ಅಂತ ನಾವೇನ್ ಕರಿತೀವಿ ಅಂದ್ರೆ ಚುನಾವಣಾ ಆಯೋಗ ದೇಶದ ಒಂದು ಪ್ರಜಾಪ್ರಭುತ್ವವನ್ನ ಕಾಪಾಡುವಂತಹ ಒಂದು ಅತ್ಯುನ್ನತ ಸಂಸ್ಥೆ ಅಂತ ನಾವ್ ಹೇಗೆ ಕರಿತೀವೋ ಅದೇ ರೀತಿಯಲ್ಲಿ ಈ ಚುನಾವಣಾ ಪಕ್ಷಗಳ ಒಂದು ಇಂಟರ್ನಲ್ ಅಥವಾ ಆಂತರಿಕ ಒಂದು ಪ್ರಜಾಪ್ರಭುತ್ವವನ್ನ ಕಾಪಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ನಿಬಂಧನೆಗಳನ್ನ ಹೊಂದಿಲ್ದಲೇ ಇರುವಂತದ್ದು. ಅಂಡ್ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಎಲೆಕ್ಷನ್ ಬಾಂಡ್ ಅನ್ನು ಕೂಡ ಸ್ಕ್ವಾಶ್ ಮಾಡ್ತು. ಬಟ್ ಅದಕ್ಕೆ ಮುಂಚೆ ಚುನಾವಣಾ ಆಯೋಗ ಆ ಎಲೆಕ್ಷನ್ ಬಾಂಡ್ಗಳನ್ನು ಕೂಡ ಒಂದು ಏನು ಲೀಗಲೈಸೇ ಮಾಡಿತ್ತು. ಸೊ ಈ ರೀತಿಯಾದಂತಹ ಭ್ರಷ್ಟಾಚಾರಗಳೆಲ್ಲವೂ ಕೂಡ ನಾವು ಚುನಾವಣಾ ಆಯೋಗ ಕೂಡ ಎದುರಿಸ್ತಾ ಇದೆ. ಸೊ ಇದನ್ನೆಲ್ಲವನ್ನು ಕೂಡ ಚುನಾವಣಾ ಆಯೋಗ ಆದಷ್ಟು ಬೇಗ ಸರಿಪಡಿಸಿಕೊಂಡು ಈ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ಮತ್ತು ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ನಾವೇನು ಹೆಸರನ್ನ ಹೊಂದಿದೀವಿ, ಟೈಟಲ್ ಅನ್ನ ಹೊಂದಿದೀವಿ, ಅದನ್ನ ಉಳಿಸ್ಕೊಳ್ಳುವಂತಹ ಒಂದು ಆ ಕ್ರೆಡಿಬಿಲಿಟಿ ಅಂದ್ರೆ ಎಲೆಕ್ಷನ್ಗೆ ಸಂಬಂಧಪಟ್ಟಂತಹ, ಚುನಾವಣೆಗೆ ಸಂಬಂಧಪಟ್ಟಂತಹ ಕ್ರೆಡಿಬಿಲಿಟಿ ಅಂತ ನಾವೇನ್ ಪದ ಬಳಸ್ತೀವಿ, ವಿಶ್ವಾಸಾರ್ಹತೆ ಅನ್ನುವಂತಹ ಪದವನ್ನ ಹೆಚ್ಚಿನ ಒಂದು ಕೇವಲ ಕಾಗದದ ಮೇಲೆ ಕೇವಲ ಮಾತಿಗೆ ಆಗದಲ್ಲೇ ಅದನ್ನು ಕಾರ್ಯರೂಪದಲ್ಲೂ ಕೂಡ ಪಾಲ್ಗೊಳ್ಳಬೇಕು, ಕಾರ್ಯರೂಪದಲ್ಲೂ ಕೂಡ ಅದನ್ನ ತರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಂಬಲ ಆಗಿರ್ಲಿ, ನಮ್ಮೆಲ್ಲ ಆಶಯಗಳಾಗಿರ್ತವೆ ಅಂತ ಹೇಳ್ತಾ ಈ ವಿಡಿಯೋ ಹೇಳ್ತಾ ಇದ್ದೀನಿ. Thank you.